ನಾವು ಏನು ಈ ಒಂದು ಎರಡೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳಾದಂತಹ MC ನೀಲ್ಕಂಠೇಗೌಡರು ಹಾಗೂ ಅಮಾನುಲ್ಲಾ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಸೇರಿದ್ದೀವಿ ಅಂತಂದ್ರೆ, ಕಳೆದ 4 ತಿಂಗಳಿಂದ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧೀಜಿಯವರ ಆದೇಶದ ಮೇರೆಗೆ ಯುವ ಕಾಂಗ್ರೆಸ್ ಚುನಾವಣೆ ಆನ್ಲೈನ್ ವೋಟಿಂಗ್ ನಡೆದಿತ್ತು. ಅದರ ಫಲಿತಾಂಶ ನಿನ್ನೆ ಸಂಜೆ ಪ್ರಕಟ ಆಗಿದೆ. ಅದರಲ್ಲಿ ನಮ್ಮ MULBAGAL ತಾಲೂಕಿನ ಹಲವಾರು ಯುವ ಮಿತ್ರರು ಆಯ್ಕೆಯಾಗಿದ್ದಾರೆ. ಅವರಿಗೆಲ್ಲಾನು ಇವತ್ತಿನ ದಿವಸ ನಮ್ಮ ಯುವ ಕಾಂಗ್ರೆಸ್ ಸಾರಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ನೇತಾರರಾದಂಥ MC ನೀಲ್ಕಂಠೇಗೌಡರು ಹಾಗೂ ಅಮಾನುಲ್ಲಾ ಅವರ ಒಂದು ಕೈಯಿಂದ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಚುನಾವಣೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ವಾಸುದೇವ ರೆಡ್ಡಿ ಅವರು ನಮ್ಮ ನೀಲ್ಕಂಠೇಗೌಡರ ಹಸ್ತದಿಂದ ಕಂಡವ ಹಾಕುವ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕ್ಷೇತ್ರದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸುರೇಶ್ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಬಾಬಾಜಾನ್ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೇನೆ ಆವಣಿ ಬ್ಲಾಕ್ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ವಿನೋದ್ ಅವ್ರಿಗೂ ಸಹ ಅಭಿನಂದನೆಗಳು. ಅದೇ ಆವಣಿ ಬ್ಲಾಕ್ನ ಯುವ ಕಾಂಗ್ರೆಸ್ ಘಟಕಕ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಅಗರ ಪವನ್ ಕುಮಾರ್ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಉಪಾಧ್ಯಕ್ಷರಾಗಿ ಆವಣಿ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಘವೇಂದ್ರ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಕೋರ್ತೇವೆ. ಟೌನ್ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮುರಳೀಕೃಷ್ಣ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆವಣಿ ಬ್ಲಾಕ್ ಯುವ ಕಾಂಗ್ರೆಸ್ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಅಭಿನಂದನೆಗಳ ನಂತರ ಮುಂದಿನ ಮಾರ್ಗದರ್ಶನ ಹಿತವಚನಗಳನ್ನ ನಮ್ಮ ಹಿರಿಯರಾದಂಥ ನೀಲ್ಕಂಠೇಗೌಡರು ಹಾಗೂ ಅಮಾನುಲ್ಲಾ ಅವರು ನೀಡಿ ಅವ್ರಿಗೆ ಆಶೀರ್ವದಿಸಬೇಕು ಅಂತ ಸಹ ಅವರಲ್ಲಿ ಕೋರ್ತೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಂತ ನಮ್ಮ ಎರಡು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ನೀಲ್ಕಂಠೇಗೌಡ್ರೆ ಹಾಗೂ ಅಮಾನುಲ್ಲಾ ಅವರೇ ಹಾಗೂ ಎಲ್ಲ ನಾಯಕರೇ, ಏನು ಈಗಷ್ಟೇ ನಮ್ಮ ಚಲಪತಿಯವರು ಹೇಳಿದಾಗೆ ನಿನ್ನೆಯ ಫಲಿತಾಂಶದಲ್ಲಿ ವಿವಿಧ ಆವಣಿ ಬ್ಲಾಕ್ ಇರ್ಬೋದು ಅಥವಾ ಟೌನ್ ಬ್ಲಾಕ್ ಸಂಬಂಧಪಟ್ಟಂಗೆ ವಿವಿಧ ಪದಾಧಿಕಾರಿಗಳಾಗಿ ಆಯ್ಕೆ ಆಗಿದ್ದಾರೆ. ಅವ್ರನ್ನ ಇವತ್ತು ಏನು ಅಭಿನಂದಿಸ್ತಾ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗೇನು ಯೂತ್ ಕಾಂಗ್ರೆಸ್ಸಲ್ಲಿ ಚುನಾವಣೆಗೆ ಕಂಟೆಸ್ಟ್ ಮಾಡಿ ಏನು ಈಗ ನೀವೆಲ್ಲರೂ ಕೂಡ ಪದಾಧಿಕಾರಿಗಳಾಗಿ ಆಯ್ಕೆ ಆಗಿದ್ದೀರಿ. ಇದು ಕೇವಲ ಪದಾಧಿಕಾರಿಯಾಗಿ ಹೆಸರು ಹಾಕೊಳ್ಳೋಕೆ ಮಾತ್ರ ಇರಬಾರ್ದು. ಈ ಪದಾಧಿಕಾರಿಗೆ ಅರ್ಥ ತಿಳ್ಕೊಂಡು ನಾವು ಆ ಮಟ್ಟದಲ್ಲಿ ಕೆಲಸ ಮಾಡಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ನಿರ್ದೇಶನದಲ್ಲಿ ಅವರ ಸಹಯೋಗದೊಂದಿಗೆ ಪಾರ್ಟಿನ ಈ ತಾಲೂಕಿನಲ್ಲಿ ನಾವು ಯಾವ ಮಟ್ಟಕ್ಕೆ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಶ್ರಮ ವಹಿಸಬೇಕು. ಏನು ಯೂತ್ ಕಾಂಗ್ರೆಸ್ ಅಂದ್ರೆ ಅದು ಒಂಥರ ಎನರ್ಜಿ ಇದ್ದಂಗೆ. ಏನು ಯೂತ್ ಕಾಂಗ್ರೆಸ್ ಯಾವಾಗೂ ಕೂಡ ಒಂದು ಮುಂಚೂಣಿ ಸ್ಥಾನದಲ್ಲಿರ್ತದೆ ಪಕ್ಷದ ವಿಚಾರ ಬಂದಾಗ. ಆ ರೀತಿ ನೀವೆಲ್ಲರೂ ಕೂಡ ಈ ಪಕ್ಷದ ವಿಚಾರ ಮತ್ತು ಆಚಾರನ ನೀವೆಲ್ಲರೂ ಮೈಗೂಡಿಸ್ಕೊಳ್ತಾ ಇವತ್ತೇನು MULBAGAL ತಾಲೂಕಿನಲ್ಲಿ ಇನ್ನಷ್ಟು ಯುವಕರನ್ನ ನೀವು ಸೆಳೀತಾ ನಮ್ಮ ಪಕ್ಷ ಸಂಘಟನೆಯನ್ನ ಇನ್ನಷ್ಟು ಹೆಚ್ಚಿಸ್ತಾ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ನಮ್ಮ ನಾಯಕರುಗಳು ಏನಿರ್ತಾರೆ, ಆದಿನಾರಾಯಣ ಇರ್ಬೋದು, ಕೊತ್ತೂರು ಮಂಜಣ್ಣ ಅವರು ಇರ್ಬೋದು, ಇವರೆಲ್ಲರಿಗೂ ಕೂಡ ಗೌರವ ತರುವ ನಿಟ್ಟಿನಲ್ಲಿ ಈ ಪಾರ್ಟಿಯನ್ನು ಕಟ್ತಾ ಮುಂದೆ ಬರೋ ಚುನಾವಣೆಗಳಲ್ಲಿ ನಮ್ಮ ಎಲ್ಲಾ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂತ ಈ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಉನ್ನತ ಸ್ಥಾನಕ್ಕೆ ಏರಿಸಬೇಕು ಅಂತ ನಿಮ್ಗೆಲ್ರಿಗೂ ಕೂಡ ಕಿವಿ ಮಾತನ್ನು ಹೇಳ್ತಾ, ನಿಮ್ಮೆಲ್ರಿಗೂ ಶುಭಾಶಯಗಳನ್ನ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.